ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಎಷ್ಟು ಬೈ ಆಲ್ಟೋ ಗಾಡಿ? ಇದು ಮಾಡಲು ಗಾಡಿ ಆಲ್ಟೋ ಕಳಿಸಿರೋದು?
ಎರಡ್ ಸಾವಿರದ ಮೂರನೇ ಮಾಡಲು.
ಮೂರು ಮಾಡಲು. ಓನರು?
ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಬೈ ಗಾಡಿ ಮೇಲೆ?
ತೊಂಬತ್ತೈದು ಸಾವಿರ ಐತೆ.
ಹ್ಞೂ.
ಲೋನ್ ಏನಿಲ್ಲ.
ಲೋನ್ ಇಲ್ಲ?
ಇಲ್ಲ ಇಲ್ಲ.
ರನ್ನಿಂಗ್ ಆಗಿರೋ ಎಷ್ಟು ಗಾಡಿ ಇದು?
ಓಡಿದೆ ಬೈ, ನೈಂಟಿ ಒನ್ ಏನೋ ಓಡಿದೆ.
Ninety one.
ಹ್ಮ್.
Features ಏನೋ ಗಾಡಿದು ಇದು?
A C.
A C.
Central lock.
Central lock system ಇದೆಯಾ?
ಹ್ಮ್, ಸಿಸ್ಟಮ್ ಇದೆ.
ಸಿಸ್ಟಮ್ ಬರುತ್ತೆ. ಟೈರ್ ಕಂಡೀಷನ್ ಅಣ್ಣ?
ಫ್ರಂಟ್ ಎರಡು ಹೊಸದು, ಬ್ಯಾಕ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಹ್ಞೂ. ಸಿಕ್ಸ್ಟಿ ಪರ್ಸೆಂಟ್ ಇದಾವ?
ಹ್ಮ್.
ಇದೇನು ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ ಏನಿಲ್ಲ.
ಮೈಲೇಜ್ ಟ್ವೆಂಟಿ ಬರ್ತದಲ್ಲ, ಏಯ್ಟೀನ್ ಟು ಟ್ವೆಂಟಿ?
ಹಾ, ಏಯ್ಟೀನ್ ಟು ಟ್ವೆಂಟಿ ಬರುತ್ತೆ.
ಇಂಜಿನ್ ಕಂಡೀಷನ್ ಅಣ್ಣ ಗಾಡಿದು?
ಚೆನ್ನಾಗೈತೆ.
ನೀಟಾಗೈತೆ.
ಹ್ಮ್.
ಸೀಟ್ ಕವರ್ ಚೆನ್ನಾಗಿದೆ ಒಳಗಡೆ?
ಹ್ಮ್.
ಇದು ಸರ್ ಲೊಕೇಶನ್ ಗಾಡಿ ಇರೋದು?
Mysuru Sathagalli bus depot.
Mysuru Sathagalli bus depot.
ಹ್ಮ್.
ಎಷ್ಟು ಹೇಳ್ತೀರಾ ಆಲ್ಟೋದ ರೇಟು?
ಆಲ್ಟೋಗೆ ರೇಟು ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ.
ಹ್ಞೂ.
ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದ್ರೆ ಡೆಡ್ ಫೈನಲ್ ಅಂದ್ರೆ ಎಂಬತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
ಒಂದು ಸಾವಿರ ಹೆಚ್ಚು ಕಮ್ಮಿ.
ಹ್ಮ್.
ತೊಂಬತ್ತೈದು ಹೇಳ್ತೀರಾ. ಆಲ್ಟೋ ಅಲ್ಲ, ಆಲ್ಟೋ ಮಾಡಲ್ ಎಷ್ಟು ಅಂದ್ರೆ?
Two thousand three, F C ಇಪ್ಪತ್ತೊಂಬತ್ತು ಗಂಟ, ಇನ್ಶೂರೆನ್ಸ್ ಏಳು ತಿಂಗಳು.
ಹ್ಞೂ ಹ್ಞೂ ಎಂಬತ್ತು ಎಂಬತ್ತೈದು ಸಾವಿರ ಕೊಡ್ತೀರಾ ಫೈನಲು?
ಫೋರ್ತ್ ಓನರ್. ಫಿಕ್ಸ್ ಅದು.
ಹ್ಞೂ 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 ಫೈನಲು.
ಅದರಿಂದ ಕಮ್ಮಿ ಮಾಡಬೇಡ ಕೇಳಿ.
ಹ್ಞೂ ಹ್ಞೂ ಹ್ಞೂ
ಮಂದಿ ಅದರಿಂದನೂ ಕಮ್ಮಿ ಮಾಡ್ತಾರೆ ಜನ.
ಹೌದೌದು, ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ಎಂಬತ್ತೈದು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಹ್ಮ್. ಆಯ್ತು.